ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಮತ್ತೊಂದು most expected excited cinema Coolie release ಆಗಿದೆ. ಜೈಲರ್ ಬಳಿಕ ಮತ್ತೆ ರಜನಿಯನ್ನ ಮಾಸ್ ಸ್ಟೈಲಿಶ್ ಲುಕ್ ನಲ್ಲಿ ನೋಡೋದಕ್ಕೆ ಜನ ತುಂಬಾ ಕಾತುರದಿಂದ ಕಾಯ್ತಾ ಇದ್ರು. ತುಂಬಾನೇ ನಿರೀಕ್ಷೆಯಿಂದ ತೆರೆಗೆ ಬಂದ ಸಿನಿಮಾವನ್ನ ರಜನಿ ಫ್ಯಾನ್ಸ್ ಮುಗಿಬಿದ್ದು ನೋಡ್ತಾ ಇದ್ದಾರೆ ಅನ್ನೋದು ನಿಜ. ಆದ್ರೆ ಸಿನಿಮಾ ಮಾತ್ರ ರಿಲೀಸ್ಗೂ ಮುನ್ನ ಮಾಡ್ತಾ ಇದ್ದಂತ ಸೌಂಡ್ ಏನಿತ್ತು ಅದು ರಿಲೀಸ್ ಆದ್ಮೇಲೆ ಮಾಡ್ತಿಲ್ಲ. ಕೂಲಿ ಚಿತ್ರದಿಂದ ಕನ್ನಡ ಚಿತ್ರರಂಗ ಅಥವಾ ಇತರ ಭಾಷೆಯ ಚಿತ್ರರಂಗಗಳು ಕಲಿಯುವುದು ಸಾಕಷ್ಟಿದೆ. ಒಂದು ಚಿತ್ರ ಬರೋದಕ್ಕೂ ಮುಂಚೆನೆ ಸಾಕಷ್ಟು ಬೇಕಾಬಿಟ್ಟಿ ಹೈಪ್ ಮಾಡಬಾರ್ದು, ಹೊಗಳಿ ಅಟ್ಟಕ್ಕೇರಿಸಬಾರ್ದು ಅನ್ನೋದು ಈ ಚಿತ್ರ ನಮಗೆ ಕಲಿಸುತ್ತೆ. ಚಿತ್ರದಲ್ಲಿ ಎಷ್ಟೇ ದೊಡ್ಡ ಸ್ಟಾರ್ಗಳಿದ್ರು ಚಿತ್ರದ ಕಥೆಯಲ್ಲಿ, ಚಿತ್ರದ ಪ್ಲಾಟ್ ಅಲ್ಲಿ ತಿರುಳಿಲ್ಲ ಅಂದ್ರೆ ಆ ಚಿತ್ರ ಗೆಲ್ಲಲ್ಲ ಅನ್ನೋದಕ್ಕೂ ಕೂಡ ಕೂಲಿ ಬಹುದೊಡ್ಡ ಉದಾಹರಣೆ. ಕೂಲಿ ಸಿನಿಮಾದಲ್ಲಿ ಸಾಕಷ್ಟು ಭಾಷೆಯ ಮಲ್ಟಿ ಸ್ಟಾರ್ಗಳಿದ್ದು ಟ್ರೇಲರ್ ಬಂದಾಗ ಸಾಕಷ್ಟು ನಿರೀಕ್ಷೆ ಮೂಡಿಸಿತ್ತು. ಲೋಕೇಶ್ ಕನಕರಾಜ್ ನಿರ್ದೇಶನದಲ್ಲಿ ಇದೊಂದು ಬಿಗ್ ಬಜೆಟ್ ಮೂವಿ ಬರುತ್ತೆ ಅಂತ ಹೇಳ್ಕೊಂಡಾಗ್ಲೇ ಸಹಜವಾಗಿಯೇ ಎಲ್ಲರಲ್ಲೂ ನಿರೀಕ್ಷೆ ಮೂಡುತ್ತೆ ಬಿಡಿ. ಆದ್ರೆ ಸಿನಿಮಾ ಬಿಡುಗಡೆಯಾದ ಮೇಲೆ ಸಿನಿಮಾವನ್ನ ನೋಡಿರುವ ಬಹಳಷ್ಟು ಜನ ನಿರಾಸೆ ವ್ಯಕ್ತಪಡಿಸಿದ್ರೆ ರಜನಿ ಫ್ಯಾನ್ಸ್ ಮಾತ್ರ ಜಟ್ಟಿ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕೂಲಿ ಸಿನಿಮಾ ಸದ್ದು ಮಾಡದೇ ಇರೋದಕ್ಕೆ ಪ್ರಮುಖವಾದ ಕಾರಣಗಳು ಏನು ಎಂಬುದನ್ನು ನೋಡೋಣ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ರಜನಿಕಾಂತ್ ಅಭಿನಯದ ಕೂಲಿ ಸಿನಿಮಾ ಸದ್ದು ಮಾಡದೇ ಇರೋದಕ್ಕೆ ಮೊದಲನೆಯ ಕಾರಣ ಏನು ಅಂದ್ರೆ ಓವರ್ ಹೈಪ್ ಅಂತ ಹೇಳ್ಬೋದು. ತಮಿಳು ಸಿನಿಮಾ ರಂಗ ತನ್ನ ಹಳೆ ಚಾರ್ಮನ್ನ ಈಗ ಉಳಿಸ್ಕೊಂಡಿಲ್ಲ. ಕಳೆದ 2 ವರ್ಷಗಳ ತಮಿಳು ಸಿನಿಮಾ ರಂಗವನ್ನ ನೋಡಿದ್ರೆ ಯಾವೊಂದು ಚಿತ್ರಗಳು ಸಹ ಹೇಳಿಕೊಳ್ಳುವಂತಹ ಪ್ರದರ್ಶನವನ್ನ ನೀಡಿಲ್ಲ. ಸಹಜವಾಗಿ ಒಂದು ಬ್ಲಾಕ್ ಬಸ್ಟರ್ ಚಿತ್ರ ತಮಿಳು ಚಿತ್ರರಂಗಕ್ಕೆ ಬೇಕಿತ್ತು. ಹಾಗಾಗಿಯೇ ಕೂಲಿ ಚಿತ್ರ ರಿಲೀಸ್ ಆಗೋದಕ್ಕೂ ಮುಂಚೆನೆ ಹೊಗಳಿ ಅಟ್ಟಕ್ಕೇರಿಸಿದ್ರು. ಆದ್ರೆ ರಿಲೀಸ್ ಆದಾಗ ಸಿನಿಮಾದಲ್ಲಿ ರಜನಿ ಪರ್ಫಾರ್ಮೆನ್ಸ್ ಬಿಟ್ರೆ ಬೇರೇನೂ ಇಲ್ಲ ಅಂತ ಗೊತ್ತಾದಾಗ ಸಿನಿಮಾ ತಾನಾಗಿಯೇ ಕೆಳಗೆ ಹೋಯ್ತು ಅಂತ ಹೇಳ್ಬೋದು. ಅದಕ್ಕೆ ಹೇಳೋದು ಕೂಸು ಹುಟ್ಟೋದಕ್ಕೂ ಮುಂಚೆ ಗುಲಾಬಿ ಹೋಲಿಸಬಾರ್ದು ಅಂತ ಅಲ್ವಾ. ಇನ್ನು ಈ ಚಿತ್ರ ಫ್ಲಾಪ್ ಆಗೋದಕ್ಕೆ ಅಥವಾ ಈ ಚಿತ್ರ ಸದ್ದು ಮಾಡದೇ ಇರೋದಕ್ಕೆ ಮತ್ತೊಂದು ಕಾರಣ ಏನು ಅಂತ ಹೇಳಿದ್ರೆ ಮಲ್ಟಿ ಸ್ಟಾರಿಂಗ್ ಅಂತ ಹೇಳ್ಬೋದು. ಒಂದು ಸಿನಿಮಾದಲ್ಲಿ ನಾಯಕನನ್ನು ಬಿಟ್ಟು ಇತರ ಪಾತ್ರಗಳಲ್ಲಿ ಇತರ ಸ್ಟಾರ್ಗಳಿದ್ರೆ ಅಥವಾ ಇತರ ಭಾಷೆಯ ಸ್ಟಾರ್ಗಳಿದ್ರೆ ಅದನ್ನ ಮಲ್ಟಿ ಸ್ಟಾರ್ ಸಿನಿಮಾ ಅಂತ ಕರಿಬಹುದು. ಇಂತಹ ಚಿತ್ರಗಳನ್ನು ಅದರಲ್ಲಿರುವ ಎಲ್ಲಾ ಸ್ಟಾರ್ಗಳ ಫ್ಯಾನ್ಸ್ಗಳು ನೋಡುವಾಗ ಸಹಜವಾಗಿ ಅದು ಹಿಟ್ ಆಗುತ್ತೆ. ಅದೇ ಫಾರ್ಮುಲಾವನ್ನ ಕೂಲಿ ಸಿನಿಮಾದಲ್ಲಿಯೂ ಬಳಸಲಾಗಿದೆ. ಆದ್ರೆ ಚಿತ್ರ ನೋಡುವಾಗ ಅನ್ಸಿದ್ದು ಏನು ಅಂದ್ರೆ ಅತಿಥಿ ಪಾತ್ರಗಳನ್ನ ಬೇಕಂತಲೇ ಸಿನಿಮಾದಲ್ಲಿ ತೂರ್ಕಿದಂತೆ ಇದೆ. ಉಪ್ಪಿ ಎಂಟ್ರಿ ಸಖತ್ತಾಗಿದೆ, ಆದ್ರೆ ಅವರನ್ನ ಇನ್ನಷ್ಟು ಎಫೆಕ್ಟಿವ್ ಆಗಿ ಬಳಸ್ಕೊಳ್ಬಹುದಿತ್ತು. ಚಿತ್ರತಂಡ ಅಲ್ಲಿ ಸೋತಿದೆ. ಅಮೀರ್ ಖಾನ್ ಅಂತ ನಟ ಅತಿಥಿ ಪಾತ್ರದಲ್ಲಿ ನಟಿಸುವುದೇ ಅಪರೂಪ. ಅಂತಹ ಅವಕಾಶವನ್ನು ಕೂಡ ಇವರು ಬಳಸ್ಕೊಂಡಿಲ್ಲ. ಅಂತಾರಾಷ್ಟ್ರೀಯ ಡಾನ್ ಪಾತ್ರವನ್ನ ಮಾಡಿರುವಂತಹ ಅಮೀರ್ ಖಾನ್ ಅನ್ನ ಜೋಕರ್ ರೀತಿ ಬಿಂಬಿಸಲಾಗಿದೆ. ಕೂಲಿ ಚಿತ್ರ ಸೋಲೋದಕ್ಕೆ ಅಥವಾ ಕೂಲಿ ಚಿತ್ರ ಸೌಂಡ್ ಕಮ್ಮಿ ಮಾಡ್ತಿರೋದಕ್ಕೆ ಮತ್ತೊಂದು ಕಾರಣ ಚಿತ್ರದ ಕ್ಲೈಮ್ಯಾಕ್ಸ್. ಕೂಲಿ ಕ್ಲೈಮ್ಯಾಕ್ಸ್ ನಲ್ಲಿ ವಿಶೇಷತೆ ಅಂತ ಹೇಳ್ಕೊಳ್ಳುವಂತದ್ದು ಏನೂ ಇಲ್ಲ. ನಾವ್ ಅದನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹೀಗಿದ್ರು ಈ ಸಿನಿಮಾವನ್ನ ರಜನಿಕಾಂತಿಗಾಗಿ ನಾವು ನೋಡಬಹುದು. ರಜನಿಯ ಡೈ ಹಾರ್ಡ್ ಫ್ಯಾನ್ಸ್ ಗೆ ಈ ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ. ಕೊನೆಯಲ್ಲಿ ರಜನಿ, ಅಮೀರ್ ಖಾನ್ ಹಾಗೂ ಉಪೇಂದ್ರ ಈ ಮೂವರ ಬಿಡಿ ಸೀನ್ ನಿರಾಸೆಗೆ ಸ್ವಲ್ಪ ಮುಲಾಮು ಹಚ್ಚಿ ಕಳಿಸುತ್ತೆ. ಒಮ್ಮೆ ನೋಡೋದಕ್ಕೆ ಈ ಸಿನಿಮಾ ಏನು ಅಡ್ಡಿ ಇಲ್ಲ, ಆದ್ರೆ 2-3 ಸಾವಿರ ಕೊಟ್ಟು ನೋಡುವಷ್ಟೇನು ಈ ಸಿನಿಮಾ ಇಲ್ಲ. ಈ ಸಿನಿಮಾ ಸಾಕಷ್ಟು ಸದ್ಯ ಮಾಡದಿರೋದಕ್ಕೆ ಮತ್ತೊಂದು ಕಾರಣ ಈ ಚಿತ್ರದ ನಿರ್ದೇಶಕ ಕನಕರಾಜ್. ಕತೆ ಹೇಳೋದ್ರಲ್ಲಿ ಲೋಕೇಶ್ ಕನಕರಾಜ್ ಸಿಕ್ಕಾಪಟ್ಟೆ ಎಕ್ಸ್ಪರ್ಟ್. ಆದ್ರೆ ಕೂಲಿ ಕತೆ ಹಣೆಯುವಲ್ಲಿ ಗೊಂದಲಕ್ಕೆ ಬಿದ್ದಂತೆ ಕಾಣಿಸುತ್ತೆ. ತಾನು ಬರೆದ ಕಥೆಯನ್ನ ಸ್ಕ್ರೀನ್ಗೆ ಇಳಿಸುವಲ್ಲಿ ಎಲ್ಲೋ ಎಡವಿದ್ದಾರೆ ಅನ್ನೋದು ಬಹುಬೇಗ ನಾವು ಸಿನಿಮಾ ನೋಡಲು ಆರಂಭಿಸುವಾಗಲೇ ಗೊತ್ತಾಗುತ್ತೆ.
ರಜನಿಯಂತಹ ಸೂಪರ್ ಸ್ಟಾರ್ ಗೆ ಚಿತ್ರಕಥೆ ಮಾಡುವಲ್ಲಿ ಸೋತಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಲೋಕೇಶ್ ಕನಕರಾಜ್ ಎರಡನೇ ಬಾರಿ ಮೆಗಾ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಡುವಲ್ಲಿ ಸೋತಿದ್ದಾರೆ. ಈ ಚಿತ್ರ ಕಮ್ಮಿ ಸದ್ದು ಮಾಡೋದಕ್ಕೆ ಸಂಗೀತ ಕೂಡ ಒಂದು ಕಾರಣ. ಅದು ಹೇಗೆ ಅಂತ ಅಲ್ವಾ, ಹೇಳ್ತೀನಿ ಕೇಳಿ. ರಜನಿಕಾಂತ್ ಸಿನಿಮಾಗಳಂದ್ರೆ ಹಾಡು, ಡ್ಯಾನ್ಸು, ಫೈಟು ಎಲ್ಲವನ್ನು ಒಳಗೊಂಡಂತಹ ಒಂದು ಕಂಪ್ಲೀಟ್ ಆಗಿರುವಂತಹ ಪ್ಯಾಕೇಜ್ ಆಗಿರುತ್ತೆ. ಇದಕ್ಕೆ ಉದಾಹರಣೆ ಏನು ಅಂತ ನೋಡೋದಾದ್ರೆ ಜೈಲರ್ನ ತಗೋಬಹುದು. ಕೂಲಿ ಸಿನಿಮಾ ರಿಲೀಸ್ ಆಗೋದಕ್ಕೂ ಮುಂಚೆನೆ ಮೋನಿಕಾ ಸಾಂಗ್ ಎಲ್ಲ ಕಡೆಯೂ ಸಾಕಷ್ಟು ವೈರಲ್ ಆಗಿತ್ತು. ಈ ಹಾಡಿನಲ್ಲಿ ಸೌಬಿನ್ ಮತ್ತು ಪೂಜಾ ಹೆಗ್ಡೆ ಸಖತ್ತಾಗಿ ಸ್ಟೆಪ್ ಹಾಕಿದ್ರು. ಈ ಒಂದೇ ಒಂದು ಹಾಡು ಕೂಲಿ ಚಿತ್ರದ ಸಂಗೀತದ ಮೇಲೆ ಸಾಕಷ್ಟು ನಿರೀಕ್ಷೆ ಮೂಡಿಸಿತ್ತು. ಈ ಚಿತ್ರದಲ್ಲಿಯೂ ಸಹ ರಜನಿಕಾಂತ್ನ ಹಳೆಯ ಚಿತ್ರ ಜೈಲರ್ ನಲ್ಲಿ ಇರುವ ರೀತಿಯ ಇಂಟ್ರೋ ಸಾಂಗ್ಗಳು, ಬಿಜಿಎಂಗಳು ಮತ್ತು ಹಾಡುಗಳನ್ನ ಜನ ಎದುರು ನೋಡ್ತಾ ಇದ್ರು. ಆದ್ರೆ ಇಲ್ಲಿ ಚಿತ್ರತಂಡ ಕೊಂಚ ಎಡವಿತು ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ಮೋನಿಕಾ ಹಾಡು ಬಿಟ್ರೆ ಬೇರೇನು ಕೂಡ ಈ ಕೂಲಿಯಲ್ಲಿ ಸದ್ದು ಮಾಡ್ತಿಲ್ಲ. ಕನ್ನಡದಲ್ಲಿಯೂ ಸಹ ಬಹಳಷ್ಟು ಚಿತ್ರಗಳು ಸಾಕಷ್ಟು ಹೈಪ್ ಕ್ರಿಯೇಟ್ ಮಾಡಿ ಆ ನಂತರದಲ್ಲಿ ಫ್ಲಾಪ್ ಆದಂತಹ ಉದಾಹರಣೆಗಳು ಬೇಕಷ್ಟಿದೆ. ಯಾವುದೇ ಹೈಪ್ ಇಲ್ಲದೆ ಅಥವಾ ಸದ್ದಿಲ್ಲದೆ ಬಂದಂತಹ ಸಿನಿಮಾ ಆ ನಂತರದಲ್ಲಿ ಸಾಕಷ್ಟು ಸದ್ದು ಮಾಡಿರುವ ಉದಾಹರಣೆಗಳು ಕೂಡ ನಮ್ಮಲ್ಲಿದೆ. ಉದಾಹರಣೆಗೆ ಸು ಫ್ರಮ್ ಸೋ ಆಗಿರ್ಬೋದು, ರಂಗಿತರಂಗ ಆಗಿರ್ಬೋದು, ದಿಯಾ ಮುಂತಾದವು. ಹಾಗಂತ ಕೂಲಿ ಚಿತ್ರ ನೋಡಕ್ ಚೆನ್ನಾಗೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತ ಹಾಗೆ ಹೇಳ್ತಿಲ್ಲ. ಕೂಲಿ ಚಿತ್ರ ನೀವು ಎಲ್ಲರೂ ಕೂಡ ನೋಡ್ಬೇಕು, ಒಂದ್ಸಲ ಹೋಗಿ ನೋಡ್ಬೋದು. ಆದ್ರೆ ಆನ್ಲೈನ್ ನಲ್ಲಿ ಬಂದಂತಹ ರಿವ್ಯೂ ಆಗಿರ್ಬೋದು, ಅವರ ಒಂದು ರಿಯಾಕ್ಷನ್ ಆಗಿರ್ಬೋದು, ಇವೆಲ್ಲನೂ ಕೂಡ ನೋಡ್ಬೇಡಿ. ನಿಮಗೆ ಮೂವಿ ನೋಡ್ಬೇಕು ಅನ್ಸುತ್ತಾ, ಸೀದಾ ಹೋಗಿ ಕೂಲಿ ನೋಡಿ ಎಂಜಾಯ್ ಮಾಡಿ. ಒಂದು ಸಲ ನೋಡಕ್ಕೆ ಸಾಕಷ್ಟಿದೆ ಮೂವಿಲಿ. ಚಿತ್ರದ ಲೆಂತ್ ಸ್ವಲ್ಪ 3 ಗಂಟೆ ಮೇಲಿದೆ. ಹಾಗಂತ ನಿಮ್ಗೊಂದು ಒಳ್ಳೆ ಪೇಷನ್ಸ್ ಇದ್ರೆ, ರಜನಿ ಮೂವಿ ಫ್ಯಾನ್ಸ್ ಆಗಿದ್ರೆ ಖಂಡಿತ ನಿಮಗೆ ಈ ಚಿತ್ರ ಹೇಳಿ ಮಾಡಿಸಿದ್ದು. ಇದು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.